ಏ ವಿಶ್ ಮಾಡ್ರಾ?
Happy birthday to you. Happy birthday to you, Veena. Happy birthday to you.
last Piece ಒಂದು ತಿನ್ಸು.
ಅಲ್ಲಿ ಕೆಳಗೆ ಹಿಂದೆ ಕೂತ್ಕೊಂಡ ನೋಡು ತೇಜಸ್ಸು.
ಮಚ್ಚ, ಒಂದು ಅರ್ಧ ಪೀಸ್ ಕೊಡಲ್ಲ, ನಾವು ತಿನ್ನಿಸ್ತೀವಿ.
ಈ ಕಡೆ ತಿನ್ಸು, ಈ ಕಡೆ ಅಗಸ್ತ್ಯ ಅವ್ರಿಗೆ.
ತಗೊಳ, ನೀನು ತಿನ್ಸು. ತೇಜಸ್ಸಿಗೆ ಸ್ವಲ್ಪ ಕೊಡು. ಹಾಂ, ಸರಿ.
ವಿಡಿಯೋ ಆಗ್ತೈತೆ ವಿಡಿಯೋ.
ತಿನ್ಸ.
ತಿನ್ಸು, ತಿನ್ನೋದಿಲ್ಲ. ಹುಷಾರು.
ಈ ಕಡೆ ತಿನ್ಸು, ಈ ಕಡೆ ತನು ಪೂರ್ವಿ ಅವರಿಗೆ.
ಹೋಗ.
ಲೇ.
ಕ್ರೀಮ್.
ಏ ಸ್ವಲ್ಪ.
ಚೂರ್ ಚೂರ್ ತಗೊಂಡು ತಿನ್ಸು, ಆಮೇಲೆ ಕಟ್ ಮಾಡಿ ಕೊಡ ಕೊಡೋಣಂತೆ.
ಹೋಗಲೇ.
ತಿನ್ನ, ನೀನ್ ತಿನ್ನು.
ದೊಡ್ಡ ಕಣ್ರೋ, ಸ್ಕಿನ್ ಎಲ್ಲ ಇದಾಗ್ತತೆ.
ಆ ಸಾಕು.
ಒಳ್ಳೆ ಸ್ಪೈಡರ್
ಕೆಳಗ್ ಬೀಳಿಸ್ತೀಯ ಚಿನ್ನು.
ಆಂಟಿ ಮಗ ನೋಡ್ರಿ.
ಬೆವ್ತಿದಾನಾ? ಹ್ಞೂ.
ಬೇವು ಫುಲ್ಲು.
ನಡ್ಕೊಂಡು ಹೋಗಿ ಬಂದಿದಾರಲ್ಲ ಅದಕ್ಕೆ.
ಅವಳು ತಿನ್ಸೆ.
ಏಯ್ ಏಯ್.
ಇಲ್ಲ, ಬೀಳ್ಸ್ಕೊಂಡಿದ್ಯಾ?
ಹಂಗೆ ಸೈಡಿಗೆ ಇಡು. ತಿನ್ನು ತಿನ್ನು, ನಿಧಾನಕ್ಕೆ ತಿನ್ನು.
ಏ ತಿನ್ನ, ಏ ತಿನ್ನ ಮಚ್ಚ, ತಿನ್ನ. ಆಗಾಗ ಉರಿಸ್ಕೊಳ್ಳೋ ಮಚ್ಚ, ತಿನ್ಬೇಕಾರೆ.
ತಿನ್ನು ತಿನ್ನು, ಏನೋ ನಿಧಾನ ತಿನ್ನು. ಅಷ್ಟಕ್ಕಂದು ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೋಬೇಕು.
ಸ್ವಲ್ಪ ಸ್ವಲ್ಪ ಆಂಟಿ ಒಂದ್ ತಿನ್ನ.
ನಿಧಾನ ನಿಧಾನ.
ಸ್ವಲ್ಪ.